ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಸೌತೆಕಾಯಿ ಮಸಾಲೆ ಎಣ್ಣೆಗಾಯಿ ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದು ಮಾಡುವುದಂತೂ ತುಂಬಾ ಸುಲಭ. ನೀವು ಒಲೆ ಮುಂದೆ ನಿಂತ್ಕೋಬೇಕು, ಕೈ ಆಡಬೇಕು, ತಳ ಹತ್ತೋ ಚಾನ್ಸಸ್ ಇರುತ್ತೆ, ಅವೆಲ್ಲ ಏನೂ ಬೇಡ. ಆರಾಮಾಗಿ ಹತ್ತು ನಿಮಿಷದೊಳಗೆ ಕುಕ್ಕರಲ್ಲಿ ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದು ಚಪಾತಿಗೆ, ರೊಟ್ಟಿಗೆ, ಪೂರಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಹಾಗಾದ್ರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಮೂರು ಸ್ಪೂನ್ ಅಷ್ಟು ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಅಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ನಿಮಗೆ ಬಿಳಿ ಎಳ್ಳು ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಎರಡು ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಖಾರಕ್ಕೋಸ್ಕರ ಹಾಕ್ಕೊಳ್ಳೋದು, ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು. ಹಾಕ್ಕೊಂಡು ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಹಸಿ ತೆಂಗಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ತುರಿದು ಬೇಕಾದ್ರೆ ಹಾಕೋಬೋದು. ಒಂದು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇಷ್ಟನ್ನು ಚೆನ್ನಾಗಿ ಚಟಪಟ ಅಂತ ಸಿಡಿಯೋ ತನಕ ಮತ್ತು ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕಾಗತ್ತೆ. ನಾವೇನೇನು ಪದಾರ್ಥ ಹಾಕಿದೀವೋ ಅದೆಲ್ಲವನ್ನು. ಹಾಗೆ ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಹಾಕೊಳ್ಳೋದ್ರಿಂದ ಘಮ ಚೆನ್ನಾಗಿರುತ್ತೆ, ರುಚಿ ಇರುತ್ತೆ ನಾವು ಮಾಡೋ ಪದಾರ್ಥ. ಇಷ್ಟು ಆಗಿದೆ. ಈಗ ತಣ್ಣಗಾಕೆ ಬಿಟ್ಬಿಟ್ಟು ಅದೇ ಬಾಣಲಿಗೆ ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಸೀಳ್ಕೊಂಡಿದ್ದೀನಿ ನೋಡಿ, ಉದ್ದುದ್ದಾಗಿ ಸೀಳ್ಕೊಂಡಿದ್ದೀನಿ. ಇದನ್ನ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಫ್ರೈ ಮಾಡ್ಕೋಬೇಕು, ತುಂಬ ಅಲ್ಲ, ಕಪ್ಪಾಗೋ ತನಕ ಫ್ರೈ ಮಾಡ್ಕೋಬೇಡಿ. ಒಂದು ಟ್ರಾನ್ಸ್ಪರೆಂಟ್ ಕಲರ್, ಹಾಂ ನೋಡಿ ಈ ಕಲರ್ ಆಗೋ ತನಕ. ಇದನ್ನು ಈಗ ಎತ್ತಿಟ್ಕೊಂಡ್ಬಿಡೋಣಂತೆ, ತಣ್ಣಗಾಗಲಿ. ಒಂದೆರಡು ನಿಮಿಷಕ್ಕೆ ತಣ್ಣಗಾಗುತ್ತೆ. ನೋಡಿ, ನಾನು ಹುರಿದಿರೋ ಎಲ್ಲ ಸಾಮಗ್ರಿಗಳು ತಣ್ಣಗಾಗಿದೆ. ಈ ಟೈಮಲ್ಲಿ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ನಾವು ಮಾಡೋ ಅಡುಗೆ ಇದಿಷ್ಟನ್ನು ನಾವು ಹುರ್ಕೊಂಡು ಮಾಡ್ಕೊಳ್ಳೋದ್ರಿಂದ. ಹಾಗೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಾದ್ಮೇಲೆ ಎರಡು ಸ್ಪೂನಷ್ಟು ಹುಣಸೆಹಣ್ಣಿನ ರಸ, ಖಾರದ ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿದ್ರಲ್ವಾ, ನೀರು ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇಷ್ಟೇ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇದನ್ನೆಲ್ಲ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಮಿಕ್ಸಿಗೆ ಬೇಕಾದ್ರೆ ನೀವು ರುಬ್ಕೋಬೇಕಾದ್ರೆ ಹಾಕ್ಕೋಬೋದು, ನಾನಿವಾಗ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡ್ಕೊಳ್ಳಿ. ಉಪ್ಪು ಹುಳಿ ಖಾರ ಸರಿ ಇದೆಯಾ ಅಂತ ಬೇಕಾದ್ರೆ ಇದನ್ನು ನೀವು ಟೇಸ್ಟು ಮಾಡ್ಬೋದು. ಸೌತೆಕಾಯಿ ನೋಡಿ, ಎಳೆ ಸೌತೆಕಾಯಿ ತೊಗೊಂಡಿದ್ದೀನಿ. ನಮ್ಮೂರಲ್ಲಿ ಇದು ಸಿಗುತ್ತೆ, ಇದನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ ಸೌತೆಕಾಯಿ ಸಿಗುತ್ತೋ ನಿಮ್ಮೂರಲ್ಲಿ ಅದನ್ನು ತಗೋಬೋದು. ಚೆನ್ನಾಗಿ ತೊಳೆದು ಒರೆಸಿ ಆ ಕಡೆ ಈ ಕಡೆ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಾದಮೇಲೆ ಇದನ್ನು ಮೂರು ಭಾಗ ಮಾಡ್ತೀನಿ. ಇಷ್ಟಿಷ್ಟು ಉದ್ದ ಇದ್ದರೆ ಸಾಕು. ಇದು ಮಸಾಲೆ ತುಂಬೋದ್ರಿಂದ ಇಷ್ಟಿಷ್ಟು ಉದ್ದ ಇದ್ದರೆ ಸಾಕು, ತೀರಾ ಉದ್ದ ಆದರೂ ಚೆನ್ನಾಗಿರಲ್ಲ. ಮಧ್ಯಕ್ಕೆ ನಾಲ್ಕು ಭಾಗ ಆಗಿ ಸೀಳ್ಕೋಬೇಕು. ಅರ್ಧಕ್ಕೆ ಸೀಳ್ಕೋಬೇಕು, ಫುಲ್ಲು ಸೀಳ್ಬಾರ್ದು. ಅದು ಒಳಗೆ ತುಂಬ ಥರ ಮಾಡ್ಕೋಬೇಕು. ಅಷ್ಟನ್ನು ನಾನು ಹಂಗೆ ಮಾಡ್ಕೊತೀನಿ, ತುಂಬ ಟೇಸ್ಟ್ ಆಗುತ್ತೆ. ನೀವು ಬದನೆಕಾಯಿ ಹೀರೆಕಾಯಿ ಎಲ್ಲ ಮಾಡ್ಕೊಂಡಿರ್ತೀರ, ಇದನ್ನು ಒಂದ್ಸಲಿ ಪ್ರಯತ್ನ ಮಾಡಿ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ, ಇಲ್ಲಿ ತನಕ ನಾನು ಸೀಳ್ಕೊಂಡಿದ್ದೀನಿ. ಈಗ ನಾವು ರುಬ್ಬಿಟ್ಟಿದ್ದೀವಲ್ವ ಮಸಾಲ, ಅದಿಷ್ಟನ್ನು ನಿಧಾನಕ್ಕೆ ತುಂಬ್ಕೊಂತ ಬರೋಣಂತೆ. ಪ್ರತಿಯೊಂದಕ್ಕೂ ತುಂಬಿ ಇಡಬೇಕು.
ಇದೇ ಥರನೇ ನಾನು ಸೌತೆಕಾಯಿಗೆಲ್ಲ ಮಸಾಲೆ ತುಂಬಿ ಇಟ್ಕೋತೀನಿ. ನೋಡಿದ್ರಲ್ವಾ, ಇದು ಹತ್ತು ನಿಮಿಷಕ್ಕೆಲ್ಲ ನಿಮಗೆ ರೆಡಿ ಆಗಿಬಿಡುತ್ತೆ. ಏನೂ ಕಷ್ಟ ಇಲ್ಲ, ರುಚಿ ಅಂತೂ ಸೂಪರಾಗಿರುತ್ತೆ. ಇಷ್ಟಾದಮೇಲೆ ನೋಡಿ ಎಲ್ಲ ತುಂಬಿಕೊಂಡು ರೆಡಿ ಆಯಿತು. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ ನಾನು. ಕುಕ್ಕರಿಗೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಜೀರಿಗೆನೂ ಹಾಕೋತಾ ಇದ್ದೀನಿ. ಜೀರಿಗೆ ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಅನ್ಬೇಕು, ಇಲ್ಲಾಂದರೆ ಹಸಿ ವಾಸನೆ ಬರುತ್ತೆ. ಈ ಟೈಮಲ್ಲಿ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಕಡ್ಡಿ ಕರಿಬೇವು ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಘಮ ಅಂತ ಬರುತ್ತೆ, ಚೆನ್ನಾಗಿ ಘಮ ಘಮ ಅನ್ನುತ್ತೆ. ಹಾಗೆ ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿನ ಒಗ್ಗರಣೆಗೂ ಹಾಕ್ಕೊಂಡಿದ್ದೀನಿ, ಹಾಗೆ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದು ಈರುಳ್ಳಿನ ದಪ್ಪಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಫ್ರೈ ಮಾಡಿ ರುಬ್ಬಿದ್ದೀವಿ, ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ. ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ, ಸೆಮಿ ಫ್ರೈ ಆದಮೇಲೆ ನಾವು ತುಂಬಿಟ್ಟಿರೋ ಸೌತೆಕಾಯಿನೆಲ್ಲ ಒಂದೊಂದಾಗಿ ನೀಟಾಗಿ ಜೋಡಿಸ್ಕೊಳ್ಳೋಣಂತೆ. ಒಂದ್ರ ಮೇಲೆ ಒಂದು ಹಾಕೋಕ್ಕಿಂತ ಈ ಥರ ಜೋಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಎರಡು ನಿಮಿಷ ಬಿಟ್ಟು ಒಂದೊಂದಾಗೆ ಸ್ಪೂನಿನ ಸಹಾಯದಿಂದ ತಿರುಗಿಸ್ಕೊಂಡು ಇಟ್ಕೊಳ್ಳಿ. ಒಂದೆರಡು ನಿಮಿಷ ಈ ಥರ ಮಾಡಿಕೊಂಡ್ರೆ ಮೇಲೆಲ್ಲ ಮೆತ್ತಗಾಗುತ್ತೆ. ಯಾಕೆ ಗೊತ್ತಾ, ಸೌತೆಕಾಯಿ ಎಳೆ ತೊಗೊಂಡಿದ್ದೀನಿ. ನೀವು ಮಾಡ್ಕೊಳ್ಳೋದಾದರೆ ಎಳೆ ಸೌತೆಕಾಯಿನೇ ತಗೋಬೇಕು. ಕಲರು ಚೇಂಜ್ ಆಯಿತು ನೋಡಿ, ಹೌದಾ? ಒಂದು ತರ್ಟಿ ಪರ್ಸೆಂಟು ಮೆತ್ತಗಾಗಿದೆ. ಈಗ ಉಳಿದಿರೋ ಮಸಾಲೆಗೆ ಒಂದು ಎರಡು ಬೌಲಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಗಂಟುಗಳಿಲ್ದಂಗೆ ಚೆನ್ನಾಗಿ ಕೈ ಆಡ್ಕೋಬೇಕು. ಕೈ ಆಡ್ಕೊಂಡು ಅದನ್ನೆಲ್ಲ ನಾನು ಅದೇ ಕುಕ್ಕರಿಗೆ ಹಾಕ್ಕೊತೀನಿ. ಇದು ರಸಕ್ಕಾಗಿ ಮಾಡ್ಕೊಳ್ಳೋದು. ಉಳಿದಿರೋ ಮಸಾಲೆನ ನೀರು ಹಾಕಿ ಮಾಡಿಕೊಂಡ್ರೆ ರಸ ಚೆನ್ನಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ನೋಡಿದ್ರಾ, ಚೆನ್ನಾಗಿ ಒಂದ್ಸಲಿ ನೀಟಾಗಿ ಹಗೂರಕ್ಕೆ ಕೈ ಆಡ್ಕೊಳ್ಳಿ. ಕೈ ಆಡ್ಕೊಂಡಾದ್ಮೇಲೆ ಮುಚ್ಚಳ ಮುಚ್ಚಿ ಎರಡು ಶೀಟಿ ಒಡೆಸ್ಕೊತೀನಿ ನಾನು. ಒಂಚೂರು ಕುದಿಯೋಕ್ಕೆ ಶುರುವಾದ ತಕ್ಷಣ ಮುಚ್ಚಳ ಮುಚ್ಚಬೇಕು. ನಾನು ಸಣ್ಣ ಕುಕ್ಕರಲ್ಲಿ ಇಡ್ತಾ ಇರೋದ್ರಿಂದ ಎರಡು ಶೀಟಿ ಒಡೆಸ್ಕೊತೀನಿ. ನಿಮ್ಮದು ದೊಡ್ಡ ಕುಕ್ಕರ್ ಆದರೆ ಅದು ಶೀಟಿ ಹೊಡೆಯೋದೇ ಲೇಟ್ ಆಗುತ್ತೆ. ಮೋಸ್ಟ್ಲಿ ಒಂದು ಸಾಕು ಅನಿಸುತ್ತೆ. ಇದರಲ್ಲಿ ನಾನು ಎರಡು ಹೊಡ್ಸ್ಕೊತೀನಿ. ಕೂಲ್ ಆಯಿತು, ತೆಗಿತಾ ಇದ್ದೀನಿ ನೋಡಿ. ವಾವ್, ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ನೀರಾಗಿದೆ, ಯಾಕೆಂದರೆ ಒಂದು ಐದು ನಿಮಿಷ ಬಿಟ್ಟರೆ ಗಟ್ಟಿ ಆಗ್ಬಿಡುತ್ತೆ ಇದು. ಶೇಂಗಾ ಎಲ್ಲ ರುಬ್ಬಾಕಿದೀವಲ್ವ, ತೆಂಗಿನಕಾಯಿ ಶೇಂಗಾ ಎಲ್ಲ ರಸ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ ನೋಡಿ ಮೆತ್ತಿಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಹೌದಾ? ಸೂಪರ್ ಆಗಿರೋ ಕುಕ್ಕರಲ್ಲಿ ಮಾಡೋ ಐದು ನಿಮಿಷದಲ್ಲಿ ರೆಡಿಯಾಗುವ ಸೌತೆಕಾಯಿ ಎಣ್ಣೆಗಾಯಿ, ಮಸಾಲೆ ತುಂಬಿರುವ ಸೌತೆಕಾಯಿ ರೆಡಿ ಆಯಿತು. ಇದು ಚಪಾತಿಗೆ, ಪೂರಿಗೆ, ಅನ್ನಕ್ಕೆ, ರೊಟ್ಟಿಗೆ ಎಲ್ಲ ಸೂಪರ್ ಆಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ನಿಮ್ಮನೆಯವರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.